ಕಾಕಾರ ನಮಸ್ಕಾರ ರೀ. ಯಾವ್ದು ರೀ ಇದು ಬೀಜದ ಹೋರಿ?
ಇದು ಬಬಲೇಶ್ವರ ರೀ.
ಬಬ್ಲೇಶ್ವರ್ದು ರೀ. ಇದು ಯಾವ ತಳಿ ಅನ್ಬೇಕು ರೀ ಇದು ರೀ?
ಇದು ಕೋಸಾ ಕಿಲಾರಿ.
ಹಾಂ ರೀ.
ಕೋಸಾ ಕಿಲಾರಿ.
ಹೊಸ ಕಿಲಾರಿ.
ಹೌದು.
ಇದು ಎಷ್ಟು ಇದ್ರ ಮ್ಯಾಗ ಆರೈತ್ರಿ ಇದು ರೀ?
ಯಾಕಾಗೋ ಇಷ್ಟ ಲಾಕಿಲ್ಲ, ಭಾಳ ಕಟ್ಟಾವ.
ಭಾಳ ಕಟ್ಟ್ಯಾವೇನು ರೀ? ಹೋರಿ ನೋಡ್ಬೋದು ಯಾವ ಥರ ಮೇಷಾರು. ಬೀಜದ ಹೋರಿ ಐತಿ. ಕಾಕಾರ, ನಿಮ್ಮ ನಂಬರ್ ಹೇಳ್ರಿ.
97.
97.
43.
43.
788.
788.
536.
536. ಕಾಕಾರ, ನೀವು ಆಕಳಿತ್ತಂದ್ರೆ ನಿಮ್ಮ ತೇಕು ಬಂದು ಗಾಡಿ ಮಾಡ್ಕೊಂಬಂದು
ಗಾಡಿ ಮಾಡ್ಕೊಂಡು ಅವ್ರ ತಗೊಂಡು ಹೋಗ್ಬೋದ್ರಿ ನಾವು.
ಹಾಂ.
ಹೊರಗದು.
ತುಂಬ್ಸ್ಕೊಂಡು ಬಂದು ಹೋಗ್ಬೋದು. ಅಡ್ರೆಸ್ ರೀ ಕಾಕ?
ಅದು ನಮ್ಮ ಬಬಲೇಶ್ವರ, ನಿಡೋಣಿ ರಸ್ತೆ, ಕೆಸರಾ ತೋಟ.
ನಿಡೋಣಿ ರಸ್ತೆ, ಕೆಸಾಳ ತೋಟ ಐತ್ ನೋಡ್ರಿ, ಜಿಲ್ಲಾ ವಿಜಯಪುರ. ನೋಡ್ರಿ ಯಾವ ಥರ ಹೋರಿ ಐತಿ. ಮಾಸ್ ಹೋರಿ ಐತಿ ಮತ್ತು ಬಿಳಿ ಹೋರಿ ಒಂದು ನೋಡ್ಬೋದು ಇಲ್ಲೇ ಐತಿ. ಕಾಕ, ಇದು ಬಿಸಿದ ಹೋರೇನ್ರಿ?
ನಮಸ್ಕಾರ.
ನಿಮ್ದು ಯಾವ್ದು ಐತ್ರಿ ಚಾನಲ್?
ಈ ಪ್ರಶಾಂತ್ ಗಾರಿ.
ಎಷ್ಟಾದ್ರಿ ಸಬ್ಸ್ಕ್ರೈಬ್?
ಈಗ ಮೊನ್ನೆ ಮೊನ್ನೆ ಮಾಡೀನಿ ರೀ ಅದನ್ನ ರೀ. 800 ಮಂದಿ ಆಗ್ಯಾರ.
ಏನು ಹಾಕ್ತಿದ್ರು?
ಇರ ನಿಡೋನಿ ಯೂಟ್ಯೂಬರ, ಇವ್ರದ್ದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸರ್, ನಿಮ್ಮ ಚಾನಲ್ ಹೆಸರು ಹೇಳ್ರಿ.
ನಿಡೋನಿ ಸ್ಪೆಷಲ್ ನ್ಯೂಸ್ ಅಂತೇಳಿ.
ನಿಡೋನಿ ಸ್ಪೆಷಲ್ ನ್ಯೂಸ್ ಅಂತ. ಎಲ್ಲಾರು ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ.
ಇಲ್ಲ, ಮುಂದೆ ಬರ್ರಿ ಹೇಳ್ತಾರೆ. ಇಲ್ಲಿ ಬರ್ರಿ ನೀವು ಮುಂದೆ.
ನಮಸ್ಕಾರ ರೀ ಎಲ್ಲರಿಗೂ. ನಾವು ಕೂಡ ನಿಡೋನಿಯವರ ಪ್ರಶಾಂತ್ ಗವಾರಿ ಅಂತೇಳಿ ಚಾನಲ್ ಐತಿ. ಅವರು ನಮ್ದು ಇವತ್ತು ಸಂದರ್ಶನ ಮಾಡ್ಲಕ್ಕೆ ಬಂದಾರ. ನಾವು ಮತ್ತು ಪ್ರಶಾಂತ್ ಅವ್ರು ಕೂಡಿ ಇವತ್ತು ಎಲ್ಲಿ ಬಂದಿಪ್ಪ ಅಂದ್ರೆ, ನಮ್ಮಿಂದ ಅಂದ್ರೆ ನಿಡೋನಿಂದ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿಂದ 7 ಕಿಲೋಮೀಟರ್ ನಿಡೋನಿ ಐತ್ರಿ. ಇತಿಹಾಸ ಪ್ರಸಿದ್ಧವಾದ ಸಿಂಧೂರು ಲಕ್ಷ್ಮಣ ಬಲಗೈ ಬಂಟ ನಿಡೋನಿ ದುಂಡಪ್ಪನ ಊರದಿಂದ ನಾವು ಬಂದೀವ್ರಿ. ಗವಾರಿ ಪ್ರಶಾಂತ್ ರೀ ಮತ್ತು ನಾವು ಅಂದ್ರೆ ನಿಡೋನಿ ಸ್ಪೆಷಲ್ ನ್ಯೂಸ ಇಬ್ರು ಕೂಡಿ ನಾವು ಇವತ್ತು ಎದಕ್ಕೆ ಬಂದೀವಿ ಅಂದ್ರೆ, ಖುಷಿಯಿಂದ ಹೆಬ್ಬಾಳಟ್ಟಿಯ ಸದಾಶಿವ ಚಕ್ರವರ್ತಿಯ ಕಾಸ ತಂಗಿಯಾದಂಥ ಗಂಗಮ್ಮಳ ಜಾತ್ರೆ ಇವತ್ತ. ಹಿಂಗಾಗಿ ನಾವು ಇಲ್ಲಿ ಎದಕ್ಕೆ ಬಂದೀವಿ ಅಂದ್ರೆ ದನಗಳ ಜಾತ್ರೆ ನೋಡಕ್ಕೆ ಬಂದೀವಿ. ಬರೇ ಸುಮ್ಮ ದನಗಳ ಅಂದ್ರೆ ದನಗಳ ಜಾತ್ರೆ ಅಲ್ಲ, ಇದು ಬಹಳ ಪ್ರಸಿದ್ಧವಾದಂಥದ್ದು. ಸುಮಾರು 1758ರಿಂದ ಈ ಜಾತ್ರೆ ಆರಂಭ ಆಗಿದೆ. ಅದಕ್ಕೆ ನಾವು ಏನೈತಿ ಜಾತ್ರೆ ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಪಂಕ್ತಿ ಭೋಜನ ನಡಿತೈತಿ, ತೇರು ಎಳಿತೈತಿ. ಮತ್ತು ನಿಡೋಣಿ ಗ್ರಾಮದಿಂದ ಇತಿಹಾಸ ಪ್ರಸಿದ್ಧವಾದ ಭಿಕ್ಷಾಟನೆ ಅಂತ ಕರಿತೀವಿ. ದವಸ ಧಾನ್ಯ, ಬಾಳೆಹಣ್ಣು, ಗೊನೆಗಳು ಎಲ್ಲವೂ ನಿಡೋಣಿ ಗ್ರಾಮದಿಂದ ಈ ಜಾತ್ರೆ ನಡೀಕತ್ತ 7 ದಿನ ಮೊದಲ ನಮ್ಮ ಊರಾಗ ಈ ಸಿದ್ಧಲಿಂಗಯ್ಯ ಹಿರೇಮಠ ಅಪ್ಪವ್ರು ಅಂದ್ರೆ ಪೂಜ್ಯರು ನಮ್ಮ ಊರಾಗ 7 ದಿನ ಇದ್ದ ಇಲ್ಲಿಂದ ರಾತ್ರಿ 8ಕ್ಕೆ ಬಂದ ತೇರು ಎಳಿತಾರ. ಅದಕ್ಕೆ ನಾವು ಇವತ್ತ ಎಲ್ಲ ಹೋರಿಗಳದ ನಾವು ಎಲ್ಲ ಇದು ರಿವ್ಯೂ ಮಾಡ್ಲಾತ್ತೀವಿ. ಯಾವ ಹೋರಿ ಎಷ್ಟು ಬೆಲೆ ಐತಿ, ಏನೈತಿ, ಎಷ್ಟು ಊರಿಂದ ಬಂದಾರ ಎಲ್ಲ ತೋರ್ಸ್ಲಾತ್ತೀವಿ. ಹಿಂಗಾಗಿ ನಿಡೋನಿ ಸ್ಪೆಷಲ್ ನ್ಯೂಸ ಮತ್ತು ಪ್ರಶಾಂತ್ ಗವಾರಿ ಎರಡೂ ಚಾನಲ್ ನೀವು ಬೆಳೆಸ್ಲಕ್ಕ ನೀವು ಕೈ ಜೋಡಿಸ್ರಿ. ಇನ್ನೂ ಭಾಳ ಭಾಳ ವಿಶೇಷ ವಿಡಿಯೋಗಳನ್ನು ಹಾಕೋತ ಬರ್ತೀವಿ ನಾವು. ನಮ್ಮ ಜೋಡಿ ಇವತ್ತು ಕೈ ಜೋಡಿಸ್ಯಾರ ಪ್ರಶಾಂತ್ ಗವಾರಿ ಅವರಿಗೆ ಒಂದು ಸಲಾಮ್ ಹೇಳ್ತೀವಿ. ಹಾಗೆ ನಿಡೋನಿ ಸ್ಪೆಷಲ್ ನ್ಯೂಸ್ನಾಗ ಸಾಕಷ್ಟು ವಿಷಯಗಳದಾವ. ಕಲೆ, ಕಲಾವಿದ, ಸಂದರ್ಶನ, ಕೃಷಿ, ಕಾಯಕ, ವಚನ, ಪ್ರವಚನ ಎಲ್ಲವೂ ಏನು ಬೇಕು ನಿಮಗೆಲ್ಲ ಸಿಗತ್ತೆ ನಿಡೋನಿ ಗ್ರಾಮದಲ್ಲಿ. ಅನ್ನ ನೀಡುವಂಥ ಊರು, ನೀಡುವ ಊರು ನಿಡೋನಿ ಗ್ರಾಮಕ್ಕೆ ನೀವು ಒಂದ್ಸಲ ಭೇಟಿ ಕೊಡಿ. ಹಿಂಗಾಗಿ ಭಾಳಷ್ಟು ವಿಷಯಗಳನ್ನ ಹೇಳ್ತೀವಿ. ನಮಸ್ಕಾರ. ನೀವು ಕೂಡ ಜಾತ್ರೆಗೆ ಬನ್ನಿ ಅಂತ ಹೇಳ್ತಾ ನಮಸ್ಕಾರ.
ಸರ್ ಎಷ್ಟು ಬಾರಿ ಅದ್ಭುತವಾಗಿ ಅಂತ ಮಾತುಗಳನ್ನು ಹೇಳಿದರು.
ಭಾರಿ ಮಾತಾಡಿದ್ರಿ.
ಮತ್ತು ಅವ್ರ ಯೂಟ್ಯೂಬ್ ಚಾನಲನ್ನು ಬೆಳೆಸ್ರಿ. ಮತ್ತು ಕಾಕಾರ ಎಲ್ಲರೂ ಬಂದಾರ. ಹೋರಿಗಳನ್ನು ನೋಡ್ಬೋದು ನೀವು ಯಾವ ಥರ ಬೆಳ್ಸ್ಯಾರ.
ನಮ್ಗೆ ಇಡ್ರಲ್ಲ. ಹಾಂ, ಇಲ್ಲ, ಇದ್ರಾಗ ಇದು ಮಾಡ್ರಿ. ಅವ್ರು ತಗೋತೀವಿ. ಇದು ಈ ಮೊಬೈಲ್ ಐತಿ.
ಮುಂಗಟ್ಟು ಬಿಡಪ್ಪ.
ಹ್ಞೂ, ಯಾವಂದು ಬರ್ತೈತಿ.
ಇವಂದು ಬಿಡಿ ಉಂಟು.
ಈಗ
ಭಾರಿ ಮನುಷ್ಯ ಅದಾನ ಅಲ್ಲಿ ನೋಡಲ್ಲಿ, ಗಪ್ಪ ಅಲ್ಲಿ ಇದು ಮಾಡ್ತಾರ ಅಲ್ಲಿ.
ಯಾವ್ರಿ ಗುಳಿ?
ಬಬಲೇಶ್ವರ್.
ದಡ್ಡೂರಿ.
ಅದೇ ಮಾತು ಮಾಡತ್ತೆ.